ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಕಾಟಕೋಪನಿಷತ್ತಿನ ಎರಡನೇ ಅಧ್ಯಾಯದ ಎರಡನೇ ವಲ್ಲಿಯ 12ನೇ ಮಂತ್ರದ ಭಾಷ್ಯವನ್ನು ನೋಡೋಣ. 12ನೇ ಮಂತ್ರ: ಏಕೋ ವಶೀ ಸರ್ವಭೂತಾಂತರಾತ್ಮ ಏಕಂ ರೂಪಂ ಬಹುಧಾ ಯಃ ಕರೋತಿ ತಮಾತ್ಮಸ್ಥಂ ಯೇನು ಪಶ್ಯಂತಿ ಧೀರಾಸ್ತೇಷಾಂ ಸುಖಂ ಶಾಶ್ವತಂ ನೇತರೇಷಾಂ ಅಂತ. ಸರ್ವಭೂತಾಂತರಾತ್ಮನಾಗಿ ಒಬ್ಬನೇ ಇರತಕ್ಕಂತಹ ಯಾವ ಆತ್ಮನಿದ್ದಾನೋ ಅವನನ್ನು ಬಹುವಿಧವಾಗಿ ಯಾರು ನೋಡ್ತಾರೋ ಅಂಥವರಿಗೆ ಶಾಶ್ವತವಾಗಿರತಕ್ಕಂತಹ ಸುಖವು ದೊರೆಯೋದಿಲ್ಲ. ಆತ್ಮನನ್ನು ಯಾವ ಧೀರನು ಉಪದೇಶದ ಮುಖಾಂತರವಾಗಿ, ಜ್ಞಾನಿಗಳ ಉಪದೇಶದ ಮುಖಾಂತರವಾಗಿ ಅರಿತುಕೊಳ್ತಾನೋ ಅವನಿಗೆ ಶಾಶ್ವತವಾದಂತಹ ಸುಖ ಲಭಿಸತ್ತೆ ಅಂತ. ಇದರ ಭಾಷ್ಯವನ್ನು ನೋಡೋಣ. ಕಿಂಚ ಸಹಿ ಪರಮೇಶ್ವರ ಸರ್ವಗತಃ ಸ್ವತಂತ್ರ ಏಕಃ ನ ತತ್ಸಮೋ ಅಭ್ಯಧಿಕೋ ವಾ ಅನ್ಯೋಸ್ತಿ. ವಶೀ ಸರ್ವಂ ಹ್ಯಸ್ಯ ಜಗದ್ವಶೇ ವರ್ತತೆ ಕುತಃ ಸರ್ವಭೂತಾಂತರಾತ್ಮ. ಮತ್ತು ಈ ಆತ್ಮ ಅಂತಂದರೆ ಪರಮೇಶ್ವರನು ಎಲ್ಲೆಲ್ಲಿಯೂ ಹಬ್ಬಿಕೊಂಡಿದ್ದಾನೆ, ಅವನು ಒಬ್ಬನೇ ಆಗಿದ್ದಾನೆ. ಅವನಿಗೆ ಸಮನಾದಂತಹ ಅಥವಾ ಹೆಚ್ಚಾದಂತಹ ಬೇರೊಬ್ಬನು ಇರೋದಿಲ್ಲ. ಈ ಸಮನಿಲ್ಲ, ಆತ್ಮನಿಗೆ ಸಮನಿಲ್ಲ, ಸಮನಾದವನು ಇಲ್ಲ ಅಂತ ಹೇಳೋದ್ರಿಂದ ಅನೇಕ ಆತ್ಮರು ಇದ್ದಾರೆ ಅನ್ನೋದನ್ನು ಕೂಡ ಅಲ್ಲಗಳೆದಾಗಾಯಿತು. ಇನ್ನೊಬ್ಬರಿದ್ದರೆ ಸಮನೋ ಅಸಮನೋ ಅಂತ ವಿಚಾರ ಮಾಡಬಹುದು, ಇನ್ನೊಬ್ಬರು ಇಲ್ಲವೇ ಇಲ್ಲ ಆತ್ಮನನ್ನು ಬಿಟ್ಟು. ಹಾಗಾಗಿ ಆತ್ಮನಿಗೆ ಯಾರಿಗೂ ಸಮನಾಗಿರತಕ್ಕಂಥವ್ರು ಇಲ್ಲ, ಅಂದರೆ ಅನೇಕ ಆತ್ಮರು ಇಲ್ಲ ಅನ್ನೋದನ್ನು ಹೇಳಿದ ಹಾಗಾಯಿತು. ಹಾಗೆ ಅಧಿಕನಿಲ್ಲ ಅನ್ನೋದನ್ನು ಕೂಡ, ಅಧಿಕನಿಲ್ಲ ಅಂತ ಹೇಳೋದ್ರಿಂದ ಆತ್ಮ ಮತ್ತು ಈಶ್ವರಲ್ಲಿ ಭೇದವನ್ನು ಕೂಡ ನಿರಾಕರಣೆ ಮಾಡಿದಾಗಾಯಿತು. ಇನ್ನೊಬ್ಬನಿದ್ರೆ ಅಧಿಕನು ಅಥವಾ ಕನಿಷ್ಠನು ಅಂತ ಆಗುತ್ತೆ. ಇನ್ನೊಬ್ಬನು ಅಧಿಕನು ಹೇಳತಕ್ಕಂಥವನು ಇಲ್ಲವೇ ಇಲ್ಲ. ಹಾಗಾಗಿ ಆತ್ಮ ಮತ್ತು ಈಶ್ವರಲ್ಲಿ ಭೇದವನ್ನು ಕೂಡ ನಿರಾಕರಣೆ ಮಾಡಿದಾಗಾಯಿತು. ಅವರಿಬ್ಬರು ಕೂಡ ಒಂದೇ ಅಂತ ಹೇಳಿದ ಹಾಗಾಯಿತು. ಹಾಗೆ ಅಂತಹ ಪರಮೇಶ್ವರನು ಎಲ್ಲೆಲ್ಲೂ ಎಲ್ಲ ಕಡೆಯೂ ಇರೋದರಿಂದ ಅವನಿಗೆ ಸಮನಾದಂತಹ ಮತ್ತು ಹೆಚ್ಚಾದಂತಹ ಬೇರೊಬ್ಬನು ಇಲ್ಲ. ಅವನು ವಶಿ, ಎಲ್ಲ ಕಡೆಯೂ ವ್ಯಾಪಿಸಿಕೊಂಡು ಇರತಕ್ಕಂಥವನು. ಜಗತ್ತೆಲ್ಲವೂ ಕೂಡ ಅವನ ವಶದಲ್ಲಿರುತ್ತೆ. ಹೇಗೆ ಅಂತಂದರೆ ಅವನು ಎಲ್ಲ ಪ್ರಾಣಿಗಳಿಗೂ ಒಳಗೆ ಇರತಕ್ಕಂಥ ಆತ್ಮನು, ಸರ್ವಭೂತಾಂತರಾತ್ಮ.
ಯತ ಏಕಮೇವ ಸದೇಕರಸಂ ಆತ್ಮಾನಂ ವಿಶುದ್ಧ ವಿಜ್ಞಾನ ಘನರೂಪಂ ನಾಮರೂಪಾದ್ಯಶುದ್ಧೋಪಾಧಿಭೇದವಶೇನ ಬಹುಧಾ ಅನೇಕ ಪ್ರಕಾರೇಣ ಯಃ ಕರೋತಿ ಸ್ವಾತ್ಮಸತ್ತಾ ಮಾತ್ರೇಣ ಅಚಿಂತ್ಯಶಕ್ತಿತ್ವಾತ್ ತಂ ಆತ್ಮಸ್ಥಂ ಸ್ವಶರೀರ ಹೃದಯಾಕಾಶೇ ಬುದ್ಧೌ ಚೈತನ್ಯಾಕಾರೇಣಾಭಿವ್ಯಕ್ತಂ ಇತ್ಯೇತತ್. ನಹಿ ಶರೀರಸ್ಯ ಆಧಾರತ್ವಮಾತ್ಮನಃ ಆಕಾಶವದಮೂರ್ತತ್ವಾತ್ ಆದರ್ಶಸ್ಥಂ ಮುಖಂ ಇತಿ ಯದ್ವತ್. ಹೇಗೆ ಅಂತಂದರೆ ಆತ್ಮನು ವಶಿ ಅಂತಂದರೆ ಎಲ್ಲ ಕಡೆ ವ್ಯಾಪಿಸ್ಕೊಂಡಿದ್ದಾನೆ. ಹೇಗೆ ಅಂತಂದರೆ ಒಂದೇ ಸದ್ರೂಪದಲ್ಲಿ ಇರತಕ್ಕಂಥ ಅತಿ ಶುದ್ಧವಾದಂತಹ ಅರಿವಿನ ಗಟ್ಟಿಯಾಗಿರತಕ್ಕಂತಹ ಆತ್ಮನೊಬ್ಬನನ್ನೇ ನಾವು ನಾಮ ರೂಪ ಮುಂತಾದಂತಹ ಅಶುದ್ಧವಾದಂತಹ ಉಪಾಧಿಗಳನ್ನಿಟ್ಕೊಂಡು ಬೇರೆ ಬೇರೆಯಾಗಿರುವ ಕಾರಣದಿಂದ ಬಹುವಿಧವಾಗಿ ಅನೇಕ ಪ್ರಕಾರವಾಗಿ ಯಾವನು ಅಚಿಂತ್ಯ ಶಕ್ತಿಯನ್ನು ಉಳ್ಳವನಾಗಿದ್ದಾನೋ ಅದನ್ನು ಬೇರೆ ಬೇರೆಯಾಗಿ ನಾವು ನಾಮರೂಪಗಳಿಂದ ಆತನನ್ನು ಹೇಳ್ತೇವೆ. ರಾಗದ್ವೇಷಗಳಿಗೂ ಈ ನಾಮರೂಪಗಳು ಕಾರಣವಾಗುವುದರಿಂದ ನಾಮರೂಪಗಳು ಅಶುದ್ಧ. ಅಂತಹ ನಾಮರೂಪಗಳನ್ನು, ಅಂತಹ ಉಪಾಧಿಗಳನ್ನ ಇಟ್ಕೊಂಡು ನಾವು ಆತ್ಮನನ್ನು ಚಿಂತನೆ ಮಾಡ್ತಾ ಇದ್ದೀವಿ. ಅವನು ತನ್ನ ಇರುವಿಕೆಯ ಮಾತ್ರದಿಂದಲೇ, ಸ್ವಪ್ರಯತ್ನ ಯಾವುದೂ ಇರೋದಿಲ್ಲ ಆತ್ಮನಿಗೆ. ಏಕೆಂತಂದರೆ ಈ ಸೃಷ್ಟಿ ಹೇಳ್ತಕ್ಕಂಥದ್ದು ಪರಮಾರ್ಥವಲ್ಲ. ಏನು ಸೃಷ್ಟಿಯಾಗಿದೆ ಅದು ಪರಮಾರ್ಥವಲ್ಲ. ಸ್ವಪ್ರಯತ್ನ ಏನೂ ಇಲ್ಲ. ತನ್ನ ಇರುವಿಕೆಯಿಂದಲೇ ಅವನು ತೋರ್ಕೊಳ್ತಾ ಇದ್ದಾನೆ. ಅವನನ್ನು ನಮ್ಮ ಆತ್ಮದಲ್ಲಿರುವ ಅಂತಂದರೆ ನಮ್ಮ ಶರೀರದಲ್ಲಿ ಹೃದಯಾಕಾಶದಲ್ಲಿರತಕ್ಕಂತಹ ಬುದ್ಧಿಯಲ್ಲಿ ಚೈತನ್ಯ ರೂಪದಿಂದ ಆತ ತೋರ್ಕೊಳ್ತಿದ್ದಾನೆ ಅಂತ ಅರ್ಥ. ಏಕೆ ಅಂತಂದರೆ ಆಕಾಶದಂತೆ ಅಮೂರ್ತನಾಗಿರತಕ್ಕಂಥವನು ಆತ್ಮನಿಗೆ ಶರೀರವು ಆಧಾರ ಹೇಳ್ತಕ್ಕಂಥದ್ದಿದೆ ಅನ್ನೋದು ನಿಜವಾಗಿಯೂ ಕೂಡ ಹೊಂದೋದಿಲ್ಲ. ಆದ್ದರಿಂದ ಕನ್ನಡಿಯಲ್ಲಿ ಮುಖವಿದೆ ಅಂತ ಹೇಗೆ ನಾವು ಹೇಳ್ತೇವೋ ಅಂತಹ ಪ್ರಯೋಗದಂತೆ ಇವನನ್ನು ಅರಿಯಬೇಕು ಅಂತ. ಕನ್ನಡಿಯಲ್ಲಿ ಮುಖ ಇದೆ ಅಂತಂದರೆ ಮುಖ ಇದ್ದ ಹಾಗೆ ನಮಗೆ ತೋರುತ್ತೆ. ಹಾಗೆಯೇ ಬುದ್ಧಿಯಲ್ಲಿ ಈ ಆತ್ಮ ತೋರ್ಕೊಳ್ತಾ ಇದ್ದಾನೆ ಅಂತ ನಾವು ಅರಿಬೇಕು. ತಮೇತಂ ಈಶ್ವರಂ ಆತ್ಮಾನಂ ಯೇ ನಿವೃತ್ತ ಬಾಹ್ಯವೃತ್ತಯಃ ಅನುಪಶ್ಯಂತಿ ಆಚಾರ್ಯಾಗಮೋಪದೇಶಮನುಸಾಕ್ಷಾದನುಭವಂತಿ ಧೀರಾ ವಿವೇಕಿನಃ ತೇಷಾಂ ಪರಮೇಶ್ವರಭೂತಾನಾಂ ಶಾಶ್ವತಂ ನಿತ್ಯಂ ಸುಖಂ ಆತ್ಮಾನಂದಲಕ್ಷಣಂ ಭವತಿ.
ಹಾಗೆ ಶರೀರದಲ್ಲಿ ಇರತಕ್ಕಂತಹ ಈಶ್ವರನಾದಂತಹ ಈ ಆತ್ಮನನ್ನ ಯಾರು ಹೊರಗಿನ ವೃತ್ತಿಗಳನ್ನು ಹಿಂತಿರುಗಿಸಿಕೊಂಡು, ಇಂದ್ರಿಯಗಳ ವೃತ್ತಿಯನ್ನು ಹಿಂತಿರುಗಿಸಿಕೊಂಡು ಯಾವ ಧೀರನು ಅಂತಂದರೆ ವಿವೇಕಿಯು ಅನುಪಶ್ಯಂತಿ ಅಂತಂದರೆ ಆಚಾರ್ಯರ ಉಪದೇಶ ಮತ್ತು ಶಾಸ್ತ್ರದ ಉಪದೇಶಗಳನ್ನು ಅನುಸರಿಸಿ ನೇರಾಗಿ ಅನುಭವಿಸ್ತಾರೋ, ಜ್ಞಾನಿಗಳಾದವರು ತಮ್ಮ ಆತ್ಮನನ್ನು ನೇರಾಗಿ ಅನುಭವಿಸ್ತಾರೆ, ಪ್ರಮಾಣಗಳ ವ್ಯವಧಾನ ಅವರಿಗೆ ಇರೋದಿಲ್ಲ. ಹಾಗೆಯೇ ನೇರಾಗಿ ಯಾರು ಅನುಭವಿಸ್ತಾರೋ ಅಂತಹ ಪರಮೇಶ್ವರ ಸ್ವರೂಪರಿಗೆ ಶಾಶ್ವತವಾದಂತಹ ನಿತ್ಯವಾದಂತಹ ಆತ್ಮಾನಂದ ರೂಪವಾದಂತಹ ಸುಖವು ಲಭಿಸುತ್ತೆ. ನೇತರೇಷಾಂ ಬಾಹ್ಯಾಸಕ್ತ ಬುದ್ಧೀನಾಂ ಅವಿವೇಕೀನಾಂ ಸ್ವಾತ್ಮಭೂತಮಪಿ ಅವಿದ್ಯಾ ವ್ಯವಧಾನಾತ್. ಹೊರಗೆ ಯಾರು ಆಸಕ್ತಿಯನ್ನು, ಇಂದ್ರಿಯಗಳ ಕಾರ್ಯಗಳಲ್ಲಿ ಯಾರು ಆಸಕ್ತಿಯನ್ನು ಇಟ್ಕೊಂಡಿರ್ತಾರೋ ಅಂತಹ ಬುದ್ಧಿಯನ್ನು ಹೊಂದಿರತಕ್ಕಂತಹ ಅವಿವೇಕಿಗಳಾದಂತಹ ಜನರಿಗೆ ಅವರ ಆತ್ಮನೇ ಆಗಿದ್ದರು, ಸ್ವರೂಪವೇ ಆಗಿದ್ದರೂ ಕೂಡ ಈ ಸುಖವು ಉಂಟಾಗೋದಿಲ್ಲ. ಏಕೆ ಅಂತಂದರೆ ಅವಿದ್ಯೆಯೇ ಇದಕ್ಕೆ ಮರೆಯಾಗಿರುತ್ತೆ. ಅವಿದ್ಯೆ ಮರೆಯಾಗಿರೋದ್ರಿಂದ ಅವರಿಗೆ ಆತ್ಮನ ಸ್ವರೂಪ ತಿಳಿಯೋದಿಲ್ಲ. ಆತ್ಮ ಹೇಳತಕ್ಕಂಥವನು ಎಲ್ಲ ಕಡೆಯೂ ವ್ಯಾಪಿಸಿಕೊಂಡಿದ್ದಾನೆ. ಹಾಗಾಗಿ ಅವನು ವಶೀ, ಜಗತ್ತೆಲ್ಲವೂ ಕೂಡ ಅವನ ವಶದಲ್ಲಿಯೇ ಇರುತ್ತೆ. ಯಾಕೆ ಅಂತಂದರೆ ಎಲ್ಲ ಪ್ರಾಣಿಗಳಿಗೂ ಒಳಗಿನ ಆತ್ಮನು ಈತನೇ ಆಗಿದ್ದಾನೆ. ಅತ್ಯಂತ ಶುದ್ಧವಾಗಿರತಕ್ಕಂತಹ, ಕೇವಲ ಇರುವಿಕೆಯ ಮಾತ್ರದಿಂದಲೇ ಕಾಣ್ತಾ ಇರತಕ್ಕಂತಹ, ಬುದ್ಧಿಯಲ್ಲಿ ಚೈತನ್ಯ ರೂಪದಿಂದ ತೋರ್ಕೊಳ್ತಾ ಇರತಕ್ಕಂತಹ ಈ ಆತ್ಮನನ್ನು ನಾವು ಹೇಗೆ ಕನ್ನಡಿಯಲ್ಲಿ ಮುಖ ಇದೆ ಅಂತ ನಾವು ಏನು ಅಂತೇವೋ, ಕನ್ನಡಿಯಲ್ಲಿ ಮುಖ ಇರೋದಿಲ್ಲ, ತೋರ್ಕೊಳ್ತಾ ಇರುತ್ತೆ, ಅದು ಮುಖ ಇದೆ ಅಂತ ನಾವು ಹೇಳ್ತೇವೋ, ಹಾಗೆಯೇ ಈತನು ಎಲ್ಲ ಕಡೆಯೂ ವ್ಯಾಪಿಸಿಕೊಂಡಿದ್ದಾನೆ ಅನ್ನೋದನ್ನು ನಾವು ಅರಿತುಕೊಳ್ಳಬೇಕು. ಅಂತಹ ಧೀರರು ಯಾರು ಅರಿತುಕೊಳ್ತಾರೋ, ಆಚಾರ್ಯರ ಮುಖಾಂತರವಾಗಿ, ಶಾಸ್ತ್ರದ ಮುಖಾಂತರವಾಗಿ, ಉಪದೇಶಗಳ ಮುಖಾಂತರವಾಗಿ ಅನುಭವಿಸ್ತಾರೋ ಅವರಿಗೆ ಶಾಶ್ವತವಾದಂಥ ಈ ಆತ್ಮಸ್ವರೂಪ ಸಿಗತ್ತೆ. ಯಾರು ಇಂದ್ರಿಯಗಳಲ್ಲೇ, ಇಂದ್ರಿಯಗಳ ವಿಷಯಾಸಕ್ತಿಗಳಲ್ಲೇ ಬುದ್ಧಿಯನ್ನು ನೆಟ್ಟಿರ್ತಾರೋ ಅಂಥವರಿಗೆ ಈ ಆತ್ಮಸುಖ ಅನ್ನೋದು ಲಭಿಸೋದಿಲ್ಲ. ನಮಸ್ಕಾರ.